ಹಾಯ್, ನಮಸ್ತೆ ಫ್ರೆಂಡ್ಸ್. ನಾವು ನಿನ್ನೆ ವರ್ಕ್ ಮಾಡಿದ್ದಾರೆ ಟ್ಯೂಷನ್ ಪರ್ಪಸಿಗೆ. ಬನ್ನಿ.
ಬನ್ನಿ ನೋಡೋಣ ಏನು ಮಾಡಿದ್ರಂತ. ಬಾ ಸಮ್ಮ, ಧೃತಿ, ಬರ್ರಿ ಒಂಬರ್ರಿ. ಹೇಳ.
Hi friends.
Good morning.
Good morning.
ನಾವಿವತ್ತು
ನಾವಿವತ್ತು
ಮೇಲೆ ವರ್ಕ್ ಮಾಡಿದರೆ
ಮಾಡಿದ್ದಾರೆ.
ನೋಡೋಣ ಬನ್ನಿ.
ನೋಡೋಣ ಬನ್ನಿ.
ನೋಡೋಣ ಬನ್ನಿ.
ನಡೀರಿ.
ನಡೀರಿ.
ಹೋಗ್ರಿ, ಮುಂದೆ ಹೋಗ್ರಿ.
ಜಸ್ತಿ ಬಾ.
ಮೆಲ್ಲಕ್ಕೆ ಹೋಗ್ಬೇಕು, ಆ ಕಡೆ ಈ ಕಡೆ ಅಣಿಕೆ ಹಾಕ್ಬಾರ್ದು, ಹಾಂ.
ನೋಡಿಲ್ಲ ಮ್ಯಾಲಿಲ್ಲಿ. ಅಪ್ಪ, ಈಗ ನೋಡಿಲ್ಲ.
ಹ್ಞೂ.
ಒಳಗ್ ಬಾ ಅಪ್ಪ, ಒಳಗ್ ಬಂದು.
ಹ್ಞೂ, ಬನ್ನಿ.
ಇಲ್ಲೇ ಬರಕ್ ನೋಡಿ.
ಹ್ಞೂ, ಪೂರ ಮೇಲೆ ಬರ್ರಿ. ಮೆಲ್ಕ್ ಮೆಲ್ಕ್ ಆ ಕಡೆ ಈ ಕಡೆ ನೋಡ್ರಿ ಸ್ವಲ್ಪ. ಹಾಂ.
ಬಾತ್ರೂಮ್.
ಹಿಂಗೆ ಒಡ್ಡಾಕ್ಯಾರ ಇದನ್ನ ನೀರು ನಿಂದ್ರ ಸಾಕು.
ಯಾರ ಹಿಂಗ್ ಚಪ್ಪಲಿ.
ಮೇಲೆ ನಡೀರೋ ಮಕ್ಕಳ. ಹ್ಞೂ.
ದೊಡ್ಡ ಗೇಟ್ ಮಾಡೈತಿ.
ಹ್ಞೂ, ಮೆಲ್ಲಕ್ಕೆ. ಹೇಗಾಗಿದೆ? ಬಾಕ್ಸ್. ಚಪ್ಪಲ್ ಬಿಟ್ಟು ಓಡ್ಯಾಡ್ರಿ, ಚಪ್ಪಲ್ ಬಿಟ್ಟು ಓಡ್ಯಾಡ್ರಿ. ನೋಡ್ರಿ, ತಣ್ಣ ಕೋಲ್ಡ್. ಹಾಂ, cold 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 ಮಳಿಗೆ. ಏ ಬಾ ಸುಮ್ಮನೆ ಸಾತೋ.
ಅಲ್ಲಿ ಬಿಟ್ಬಿಟ್ಟಿನಿ. ನೀನ್ ಚಪ್ಪಲ್ ಬಿಟ್ ಎಲ್ಲಿ ಬಿಟ್ಟಪ್ಪ?
ಅಲ್ಲೇ ಬಿಟ್ಟೆ ನಾನು.
ಗೇಟ್.
ಹ್ಞೂ.
ಹ್ಞೂ, ಚಂದಾಗೈತಮ್ಮ. ಸಮು ಚಂದ? ಹ್ಞೂ, ಧೃತಿ ಚಂದ? ಸೂಪರ. ಚಪ್ಪಲ್ ಹಾಕ್ಯಾರಮ್ಮ, ಕೋಲ್ಡ್ ಭಾಳ ಆಗುತ್ತ. ಚಪ್ಪಲ್ ಹಾಕ್ಯಾರ, ಚಪ್ಪಲ್ ಹಾಕ್ಯಾರಮ್ಮ, ಕೋಲ್ಡ್ ಭಾಳ ಆಗುತ್ತ. ಕಾಲು ಕೋಲ್ಡ್ ಆತವ ಭಾಳ, ನೆಗಡಿ ಆಗುತ್ತೆ. ಹ್ಞೂ.
ಮುಚ್ಚಿಬಿಟ್ರ ಅಪ್ಪ ಇಲ್ಲಿ ಲೈನ್ ಹಾಕದ್ ಇಲ್ಲಪ್ಪ, ಲೈನ್ ಹಾಕದ್ಬಿಟ್ಟು ಮುಚ್ಚಿಬಿಟ್ರ.
ಹ್ಞೂ, ಲೈನ್ ಹಾಕ್ಯಾರ, ನಿನ್ನೆ ಮುಚ್ಚಿಬಿಟ್ಟನ. ಚಪ್ಪಲ್ ಹಾಕಿರಿ, ಕೋಲ್ಡ್ ಆಗುತ್ತಾ ಕಾಲು. ಹ್ಞೂ ಹ್ಞೂ ಸಿಡಿತೇನ ಅವಾಗ? ಇದೆಷ್ಟು ಗಲೀಜಾಗೈತಿ ಇದು? ಬಿಡ್ರಿ, ಮುಟ್ಬಾಡ್ರಿ, ಸಿಮೆಂಟ್ ಡೇಂಜರ್.
ಅಪ್ಪ, ಪೈಪ್ ಐತಲ್ಲ, ಈ ಪೈಪ್ ಇನ್ನು ಹಿಂಗ್ ಬಂದು ಹಿಂಗ್ ದೊಡ್ಡದೈತಿ.
ಹ್ಞೂ, ಸಾಮಾನ್ಯ ಅದರಿಂದ ಮುಟ್ಬೇಡ್ರಿ. ಎಲ್ಲೇನ ಬಿಸಾಕಿರಿ ಕೇಳಕ್ಕೆ. ಸುಮ್ಮ ಸುಮ್ಮನೆ ಆಡ್ರಿ, ಬಂದಿರಲ್ಲ, ಸುಮ್ಮನೆ ಆಡ್ರಿ, ಅದರಿಂದ ಮುಟ್ಬೇಡ್ರಿ.
ಅಪ್ಪ, ಹೆಂಗ ತೆಗೆದ್ರ ಅದನ್ನ ಹೆಂಗ ಮಾಡಿ?
ಹ್ಞೂ.
ಅವತ್ತು ಸಮ್ಮ ಹಾಕಿದ್ಲಲ್ಲ.
ಸಮ್ಮಾಕಿದ್ಲ ಅದನ್ನು?
ಹ್ಮ್.
ನಾನು ತಾತ ತೆಗೆದ್ವಿ.
ಯಾರು?
ದೊಡ್ಡ ತಾತ.
ತಾತ ಅದು ಪೈಪ್ ಮುರಿದ್ನ ನೀನ್ ತೆಗೆದು.
ಹ್ಞೂ, ಇಲ್ಲಿಂದ ರಮ್ಮ, ಇಲ್ಲಿ ಫೋಟೋ ಹೊಡಿತೀನಿ ಹಿಂಗೆ. ಹಿಂಗೆ ಫೋಟೋ ಹೊಡಿತೀನಿ, ನಿಂದ್ರ ಬರ್ರಿ ಇಲ್ಲಿ.
ಕಕ್ಕ ಕೊಡ್ಸೇನ? ಕಕ್ಕಗೆ ಹಾಕ್ಬೇಕಾ ಏಟ್ ನಿನಗೆ ಹಾಕ್ಬೇಕಾ ಹೇಳ. ಕಕ್ಕಾಗ? ಹಾಂ, ಕಕ್ಕಗೆ ಏಟ್ ಹಾಕ್ಬೇಕಾ? ಈಗ ಯಾರು ತಿನ್ನಕತ್ತಿರೋದು, ಕಕ್ಕನ ನೀನ? ನಿನಗೆ ಏಟ್ ಹಾಕಂದೆ, ಕಕ್ಕಗೆ ಏಟ್ ಹಾಕಂದೆ? ಹಾಂ, ಬಾ ಇಲ್ಲಿ.
ಬರೀ ಚಾಕ್ಲೇಟು ಬಿಸ್ಕಿಟು ತಿಂದು ಹೊಟ್ಟೆ ತುಂಬಿಸ್ಕೊತಾಳೆ, ಊಟನೇ ಇಲ್ಲ ಅವಳದು. ಅದೆಲ್ಲ ಊಟ ಹಸು ಮಿಕ್ಕಿಸ್ಬಿಡುತ್ತೆ, ಊಟನೇ ತಿನ್ನಲ್ಲ. ಅದಕ್ಕಂತ ಈ ಮನೆಗೆ ಕರ್ಕೊಂಬಂದಿದ್ದೀವಿ. ಇಲ್ಲಾದರೆ ಊಟ ಮಾಡ್ತಾಳೆ ಎಲ್ಲ ಸಾತು ಸಮ್ಮು ಜೊತೆ ಅಂತ. ಇವತ್ತು ಊಟನೇ ಮಾಡ್ತಿಲ್ಲ, ಇದನ್ನೇ ತಿಂತಿದ್ದಾಳೆ. ಬೆಳಗ್ಗೆಯಿಂದ ಹಣ್ಣು ತಿಂದಿದ್ದಾಳೆ, ಆಮೇಲೆ ರಸ್ಕ್ ತಿಂದಿದ್ದಾಳೆ. ರಸ್ಕು ಏನ ಬಿಸ್ಕಿಟ್. ಮತ್ತು ಊಟ ಮಾಡೋ ಟೈಮ್ಗೆ ಅಮ್ಮನ ಜೊತೆ ಊಟ ಮಾಡ್ತೀನಿ ಅಂತೇಳಿ ರಸ್ಕ್ ತಿಂದಿದ್ದಾಳೆ. ಇವಾಗ ಮತ್ತೆ ಅವ್ರ ಕಕ್ಕನ ಜೊತೆ ಹೋಗಿ ಲಾಲಿಪಪ್ಪು ಡೈರಿ ಮಿಲ್ಕ್ ಚಾಕ್ಲೇಟು ತೊಗೊಂಡು ಬಂದಿದ್ದಾಳೆ. ನಿನ್ನೆ ಬೇರೆ 2 ಚಾಕ್ಲೇಟ್ ಇದು ಡೈರಿ ಮಿಲ್ಕ್ ತಿಂದಿದ್ದಾಳೆ. 2, ಒಂದಲ್ಲ ಎರಡು, ಒಂದಲ್ಲ ಮತ್ತಲ್ಲ, ಅದು ದೊಡ್ಡ ದೊಡ್ಡದೇ ಎರಡೆರಡು. ಈ ಥರ ಬೇಕು ಅವಳಿಗೆ, ಬರೀ ಅದರಲ್ಲೇ ಇದ್ದುಬಿಡ್ತಾಳೆ. ಊಟ ಮಾತ್ರ ಕಡಿಮೆ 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 ಕಡಿಮೆ. ಆದರೆ ನನ್ನ ಮಕ್ಳು ಆಗಲ್ಲ, ಅವ್ರಿಗೆ ಕರೆಕ್ಟು 3 ಹೊತ್ತು ಊಟ, ಅದ್ರ ಜೊತೆ ಬೇಕಾದರೆ ಸ್ವಲ್ಪ ಸ್ವಲ್ಪನೇ ಈ ಥರದ್ದು ನಾವು ತಿನ್ನಿಸೋದು. ಸೊ ಇವಳಂತೂ ಕಂಪ್ಲೀಟ್ ಊಟನೇ ಅದರಲ್ಲಿ ಮಾಡ್ತಾಳೆ. ಊಟ ಅಂದರೆ ಸ್ನ್ಯಾಕ್ಸ್ ಥರ ಅವಳಿಗೆ. ಹೀಗಿದೆ ಇವಳದು ರೊಟೀನ್ ಊಟದ್ದು. ಅದಕ್ಕೆ ಬೈದು ಬೈದು ಬಿಡಿಸೋಣ ಅಂತೇಳ್ಬಿಟ್ಟು ಕರ್ಕೊಂಬಂದಿದ್ದೀವಿ. ನಾವು ಬೈದರೆ ಅವ್ರ ಅಮ್ಮನ ಜೊತೆ ಜಗಳಕ್ಕೆ ಬೀಳ್ತಾಳೆ, ಅವ್ರ ಅಮ್ಮನ ಕಾಡಿಸ್ತಾಳೆ ಅಂತೇಳಿ ಸುಮ್ಮನೆ ಇದ್ದೀವಿ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಅದಕ್ಕೆ ಹೊರಗಡೆ ಕರ್ಕೊಂಡೋಗಿದ್ರು. ಬೆಳಗ್ಗೆಯಿಂದ ಫುಲ್ ಆಟ ಮಾಡ್ತಾಯಿದ್ಲು. ಹೊರಗಡೆ ಕರ್ಕೊಂಡು ಹೋದರೆ ಅಲ್ಲಿ ಕೂಡ ಚಾಕ್ಲೇಟು ಲಾಲಿಪಾಪ್ ಕೊಡಿಸಿದ ನಂತರ ಸುಮ್ಮನೆ ಆಗಿದ್ದಾಳಂತೆ. ಇಲ್ಲಾಂದರೆ ಮನೆಗೆ ಹೋಗೋಣ ಅಮ್ಮ ಬೇಕು ಅಂತ ಹಠ ಮಾಡ್ತಾಳೆ ಅಂಥೇಳಿ ಕರ್ಕೊಂಡು ಹೋಗಿದ್ದಾರೆ. ಸಾತು ಸಮ್ಮಗೆ ಲಂಚ್ ಕೊಟ್ಟು ಕರ್ಕೊಂಬರ್ಲಿಕ್ಕೆ ಅಂಥೇಳಿ ಈ ಥರ ಮಾಡ್ತಾಳೆ ಇವಳು. ಸೊ ಇವಾಗ ಬಟ್ಟೆ ಒಣಗಾಕ್ತಾಯಿದ್ದೀನಿ, ಬೆಳಗ್ಗೆ ತೊಳೆದು ಹಾಕಿರೋದೆ ಇವಾಗ ನಾನು ಒಣಗಾಕ್ತೀನಿ. ಸೊ ಅಡುಗೆ ಎಲ್ಲ ಆಗಿದೆ. ಇವತ್ತು ಬಂದಿದ್ದರು ಆಂಟಿ, ಅವ್ರು ಮಾಡಿದರು. ಬೆಳಗ್ಗೆ ರೊಟ್ಟಿ ಪಲ್ಯ ಅಷ್ಟೇ ನಾನು ಮಾಡಿದ್ದೆ. ನಮ್ಗೆ ಎಷ್ಟು ಬೇಕು ರೊಟ್ಟಿ ಅಷ್ಟು ಮಾಡ್ಕೊಳ್ತೀನಿ. ಅದಾಗಿದ ನಂತರ ಅವರೇ ಬಂದು ಮಾಡಿಕೊಡ್ತಾರೆ ಉಳಿದಿದ್ದೆಲ್ಲದು ಕೂಡ. ಸೊ ಅಡುಗೆ ಎಲ್ಲ ಆಗಿದೆ. ವೀಡಿಯೋಸ್ ಮಾಡಬೇಕು, ಸ್ಯಾರಿ ಕಲೆಕ್ಷನ್ಸ್ ಬಂದಿದೆ, ಆ ಕಲೆಕ್ಷನ್ಸ್ದೆಲ್ಲ ಒಂದಿಷ್ಟು ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡ್ವಿ. ಇವಳು ಧೃತಿ ಬಂದಳು. ಧೃತಿ ಬಂದಳು ಅಂದರೆ ಆಯಿತು, ಮತ್ತೆ ಕೆಲಸ ಮಾಡೋಕ್ಕೂ ಬಿಡಲ್ಲ, ಏನು ಮಾಡೋಕ್ಕೂ ಬಿಡಲ್ಲ. ಈಗ ನೋಡಬೇಕು ಸಾಧ್ಯ ಆದರೆ. ಇವತ್ತು ನಮ್ಮ ಚಿನ್ನಿಗೆ ಸ್ವಲ್ಪ ಶೀತ ಆದಾಗಾಗಿದೆ ಪಾಪಚ್ಚಿಗೆ, ಅದಕ್ಕೆ ಅವಳಿಗೆ ಸ್ನಾನ ಮಾಡಿಸ್ತಿಲ್ಲ. ಅದೊಂದು ಕೆಲಸ ದೊಡ್ಡದಾಗ್ಬಿಡೋದು. ಇವತ್ತು ಅವಳಿಗೆ ಸ್ನಾನ ಮಾಡಿಸ್ತಿಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಅದೊಂದು ಕೆಲಸ ಅರ್ಧ ಆದಂಗೆ ಆಗಿದೆ. ಅಕ್ಕ ಸ್ವಲ್ಪ ಫ್ರೀಯಾಗಿ ಕೂತಿದ್ದಾಳೆ, ಅವಳನ್ನು ಸ್ವಲ್ಪ ನೋಡ್ಕೋಬೇಕಲ್ಲ ಹುಷಾರಿಲ್ಲದೆ ಇದ್ದಾಗ ಆ ಥರ. ಅದಕ್ಕೆ ಇವಳು ಬರೀ ಡ್ಯಾನ್ಸ್ ಮಾಡೋದೇ ಡ್ಯಾನ್ಸ್ ಮಾಡೋದು, ಒಳಗೆ ಹೊರಗೆ ಬರೋದು, ತಂತಾನೇ ಏನೇನೋ ಹೇಳೋದು, ಡ್ಯಾನ್ಸ್ ಮಾಡೋದು. ಬಾ ಈ ಕಡೆ, ಒಂದು ಡ್ಯಾನ್ಸ್, ಒಂದು ಡ್ಯಾನ್ಸ್ ಚಿನ್ನಮ್ಮ, ಡ್ಯಾನ್ಸ್ ಬಾಬಾ. ಇವಳು ಡ್ಯಾನ್ಸ್ ಚೆನ್ನಾಗಿದೆ.
ಮಸ್ತ್ ಮಾಡ್ತಾಳೆ. ಡ್ಯಾನ್ಸ್ ಕ್ಲಾಸ್ಗೆ ಇಲ್ಲೇ ಹಾಕ್ತೀನಿ ಒಂದು 2 ಮಂತ್ಸ್ ಅಂತ ಹೇಳ್ತಿದ್ದೀವಿ, ಕೇಳ್ತಿಲ್ಲ. ಮಾಡೋದಕ್ಕೆ ಒಲ್ಲೆ ಹೋಗಲ್ಲ, ಅಲ್ಲೇ ಹೋಗಲ್ಲ ಅಂತಾಳೆ ಸುಬ್ಬಕ್ಕ. ಎಲ್ಲದಕ್ಕೂ ಅವ್ರ ಅಮ್ಮ ಬೇಕಂತಾಳೆ. ಅದಕ್ಕೆ ಯಾವುದಕ್ಕೂ ಕಳ್ಸೋಕ್ಕಾಗ್ತಿಲ್ಲ ಅವಳನ್ನ. ಇಲ್ಲೇ ಮನೇಲೇ ಮನೇಲೇ ಮನೇಲೇ. ಈವ್ನಿಂಗ್ ಟ್ಯೂಷನ್ ಟೈಮಲ್ಲಿ ಮಾತ್ರ ಟ್ಯೂಷನಿಗೆ ಬಂದು ಕೂರ್ತಾಳೆ. ಸಾತು ತಮ್ಮನ ಜೊತೆ ಫುಲ್ಲು ಮಾತು ಹಚ್ತಾಳೆ ಅಲ್ಲ. ಹ್ಞೂ, ಎಗ್ರಾಡು, ಹಿಂಗೆ ಎಗ್ರಾಡು ಬರೀ ತಿನ್ಕೊಂಡು ತಿನ್ಕೊಂಡು. ಡೈರಿ ಮಿಲ್ಕ್ ತಿಂದ್ಬಿಟ್ಟೆನಾ? ಹ್ಞೂ, ಇಲ್ಲಿ ಬಾ, ಇಲ್ಲಿ ನಿನ್ನ ಕಡೆ ಬಾ. ಏನು ಹೇಳು, ಎಲ್ಲಿಗೆ ಹೋಗಿದ್ದಿ ನೀನು? ಎಲ್ಲಿಗೆ ಹೋಗಿದ್ದಿ? ಏ ಜುಟ, ಎಲ್ಲಿಗೆ ಹೋಗಿದ್ದಿ? ಸೊ ಬನ್ನಿ, ಇವತ್ತಿನ ಲಾಗಲ್ಲಿ ನೋಡೋಣ ಏನೆಲ್ಲ ಇರುತ್ತೆ ಅಂತ. ಆದಷ್ಟು ಇವತ್ತು ಡೇ ಲಾಗ್ ಜೊತೆ ನನ್ನ ಮೊದಲಿನ ವೀಡಿಯೋಸ್ ಕೂಡ ಏನೇನಿದೆ ಅದನ್ನು ಕೂಡ ಸ್ವಲ್ಪ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಪ್ ಆಗ್ತಾ ಇದೆ, ಏನೋ ಅನ್ಕೋಬೇಡಿ. ಸೊ ಆ ವಿಡಿಯೋಸ್ ಕೂಡ ತುಂಬ ಇದೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ಳೋದಿದೆ ಅಂತ ಹೇಳ್ಬಿಟ್ಟು ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಇದನ್ನು ನೋಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡಿ ಆದಷ್ಟು ಆದಷ್ಟು. ಅಲ್ಲಿ Hi friends.
Hi friends, welcome back to. ನಿಮಗೆ ಯಾವ ಸೀರೆ ಬೇಕು ಅವೇ ಬುಕ್ ಮಾಡ್ಕೊಳ್ಳಿ. ನಿಮಗೆ ಯಾವ ಬೇಕು
ಇಲ್ಲ, ಚರ್ಚೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಇವಾಗ ಸೀರೆ ತೋರಿಸ್ತೀನಿ ನೋಡಿ.
ಈಗ ಸೀರೆ ತೋರಿಸ್ತೀನಿ ನೋಡಿ.
ತೋರ್ಸೋಣ.
ಹಿಂಗೆ ತೋರ್ಸಪ್ಪಾಜಿಗ.
ನೋಡಿ ಫ್ರೆಂಡ್ಸ್, ಇವಾಗ ಒಂದೊಂದೇ ಸೀರೆ ತೋರಿಸ್ತೀವಿ. ಯಾವ್ದು ಬೇಕು ಅಂತ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಅಂತ ನಂಬರ್ಗೆ ಬುಕ್ ಮಾಡ್ಕೊಳ್ಳಿ. ನಮ್ ಧೃತಿ ಹಿಡಿತಾಳೆ ನೋಡಿ. ಎದ್ದೇಳ್ತೀಯಮ್ಮ?
ವೆರಿ ಟ್ರೆಂಡಿಂಗ್ ಅನುಶ್ರೀ ಸ್ಯಾರಿ ಅಂತೇಳಿ.
ಹೇಳು. Trending colours.
Trending colour.
Anushree sari.
Orange with
Ansi sari.
Orange with
Orange with Wine colour.
wine colour. ನೋಡಿ, ಬಾರ್ಡರ್ ಹೇಗಿದೆ?
ನೋಡಿ ಬಾರ್ಡರ್ ಹೆಂಗದೆ.
ಚೆನ್ನಾಗಿದೆನಾ?
ಚೆನ್ನಾಗಿದೆ.
ಯಾರಿಗ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಯಾರಿಗ್ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ.
ಲಿಮಿಟೆಡ್ stock.
ಸ್ಕ್ರೀನ್ ಮೇಲೆ ನಂಬರ್ ಹಾಕಿದೀವಿ ನೋಡಿ.
ಸ್ಕ್ರೀನ್ ನಂಬರ್ ಹಾಕತ್ ನೋಡಿ.
ಆ ನಂಬರ್ಗೆ ವಾಟ್ಸಪ್ ಮಾಡಿ.
ಆ ನಂಬರಿಗೆ ವಾಟ್ಸಪ್ ಮಾಡಿ.
ಇದರ ಪ್ರೈಸ್
ಇದಕ್ಕೆ ಪ್ರೈಸ್
1600
1600
ರೂಪಾಯಿಗಳು.
600 ಧನ್ಯವಾದಗಳು.
ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಫ್ರೀ ಶಿಪ್ಪಿಂಗ್ ಇರುತ್ತೆ.
ಬೇಗ ಬೇಗ ಬುಕ್ ಮಾಡ್ತಾರೆ ಮಾಡ್ತದೆ.
ಮತ್ತೊಂದು ಸೀರೆ ತೋರ್ಸೋಣ.
ಮತ್ತೊಂದು ಸೀರೆ ತೋರ್ಸೋಣ.
ತಡಿ, ಇದನ್ನ ಓಪನ್ ಮಾಡೋಣ.
ಸುಮ್ಮನೆ ಇರ್ಬೇಕು, ಅನ್ಬಾರ್ದು, ಅಂದಂಗೆ ಅನ್ಬಾರ್ದು.
ನೋಡಿ, ಇಲ್ಲಿ ಇದು ಈ ರೀತಿ ಇದೆ. ನಿಮ್ಗೆ ಸೇಮ್ ಕಡ್ಡಿ ಪಲ್ಲು ಬರುತ್ತೆ, ಜೊತೆಗೆ ಬುಟ್ಟ ಬುಟ್ಟ ಹೇಗ್ ಬಂದಿದೆನೋ ಹಾಗೇನೆ ನಿಮ್ಗೆ ಬ್ಲೌಸ್ ಕೂಡ ಬಂದಿದೆ ನೋಡಿ. ಪೂರ್ತಿ ಓಪನ್ ಮಾಡಿ ತೋರಿಸ್ತಿಲ್ಲ, ಜಸ್ಟ್ ತೋರಿಸ್ತಾ ಇದೀನಿ ನಿಮ್ಗೆ. ಸೊ ಈ ರೀತಿ ಇದೆ ಸ್ಯಾರಿ ಆಲ್ ಓವರ್. ಬೇಗ ಬುಕ್ ಮಾಡ್ಕೊಳ್ಳಿ, ತುಂಬಾನೇ ಲುಕ್ ವೈಸ್ ಚೆನ್ನಾಗಿದೆ. ಕ್ಲಾತ್ ಕೂಡ ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ಅದಕ್ಕೋಸ್ಕರ ಯಾರು ಬೇಗ ಬುಕ್ ಮಾಡ್ಕೊಳ್ತೀರೋ ಅವ್ರಿಗೆ ಸಿಗುತ್ತೆ. ಸೊ ಹೊಸ ಸ್ಟಾಕು ಬಂದಿದೆ. ನೆಕ್ಸ್ಟು ಮತ್ತೆ ತೋರಿಸ್ತೀನಿ ನಿಮಗೆ. ಸೇಮ್ ಕಲರ್ ಕಾಂಬಿನೇಷನ್ಗಳಲ್ಲಿ ತಂದಿದ್ದೀನಿ ಆಲ್ಮೋಸ್ಟು. ನೋಡಿ, ಇದು ಒಂದು ಸಾರಿ ಇಟ್ಕೊಂಬ ಚಿನ್ನಿ. ಪ್ರೀಮಿಯಂ ಕ್ವಾಲಿಟಿ ಬಟ್ಟೆ ಮಾತ್ರ ತುಂಬಾನೇ ಗಟ್ಟಿ ಇದೆ, ಆ ಥರ ಸಾಫ್ಟ್ ಕೂಡ ಇದೆ. ಸೊ ಇದರಲ್ಲಿ ಕೂಡ ಕಲರ್ಸ್ ಈ ಥರದ್ದೇ same almost orange with wine colour combination. So border ಬಂದ್ಬಿಟ್ಟು ದೊಡ್ಡದಾಗಿ ಬಂದಿದೆ. ಬ್ಲೌಸ್ ಇದರಲ್ಲಿ ಅಪೋಸಿಟ್ ಕಾಂಟ್ರಾಸ್ಟ್ ಕಲರಲ್ಲೇ ಬರುತ್ತೆ. ತಡಿ, ಓಪನ್ ಮಾಡೋಣ. ಪಲ್ಲು ಈ ತರ ಬಂದಿದೆ. ಜೊತೆಗೆ ಇದರಲ್ಲಿ ನಮಗೆ ಬುಟ್ಟಾಸ್ ಬರೋದಿಲ್ಲ, ಸೇಮ್ ಏನು ಪ್ಲೇನ್ ಅಲ್ಲಿ ಬಂದಿದೆ ಅಷ್ಟೇನೆ. ಬುಟ್ಟಾಸ್ ಬೇಕು ಅಂತಂದ್ರೆ ನಿಮಗೆ ಆ ಸೀರೆನಲ್ಲಿ ಸಿಗುತ್ತೆ.
ಸರಿ.
ಅದಕ್ಕೆ ಇದನ್ನು ಸೀದಾ ಮಾಡೋಣ. ನೆಕ್ಸ್ಟ್ ಆಲ್ಮೋಸ್ಟ್ ಟ್ರೆಂಡಿಂಗ್ ಅನುಶ್ರೀ ಸಾರಿನೇ ಬಂದಿರೋದು. ಸೊ ಇದನ್ನ ನೋಡಿ, ಇಡ್ಕೊಮ್ಮ, ಇಲ್ಲಿ ಇಟ್ಕೊಳ್ತೀನಿ. ಸೊ ನೋಡಿ, ಸೇಮ್ ಅನುಶ್ರೀ ಸಾರಿ ತರಾನೇ ಇರೋದು, ಬುಟ್ಟಾಸ್ ಎಲ್ಲ ಬಂದಿದೆ, ಆರೆಂಜ್ ವಿತ್ ಪರ್ಪಲ್ ಕಾಂಬಿನೇಷನ್ ನೋಡಿ ಇದು. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ರೀಮಿಯಂ ಸಾಫ್ಟ್ ಸಿಲ್ಕ್ ಅಲ್ಲೇ ಬಂದಿರೋದು, ಸೆಮಿ ಸಿಲ್ಕ್ ಅಲ್ಲಿ ನೋಡಿ ಬುಟ್ಟಾಸ್ ಎಲ್ಲ ಬಂದಿದೆ. ನಿಮಗೆ ಪಲ್ಲುನಲ್ಲಿ ಈ ರೀತಿ ಕೂಡ ಬುಟ್ಟಾಸ್ ಬಂದಿದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ, ಬ್ಲೌಸ್ ಅಲ್ಲಿ ಕೂಡ ಈ ರೀತಿ ಬುಟ್ಟಾಸ್ ಬಂದಿದೆ. ಆಲ್ ಓವರ್ ಸಾರಿ ಯಾವ ರೀತಿ ಇರುತ್ತೆ ಅಂತ ಕಂಪ್ಲೀಟ್ ಆಗಿ ನಿಮಗೆ ಈ ರೀತಿನಲ್ಲಿನೇ ಲುಕ್ ಇರೋದು, ಇಲ್ಲೇ ನೋಡ್ಕೊಂಬಿಡಿ. ಸೊ ಸಾರಿ ಬಂದ್ಬಿಟ್ಟು ಈ ರೀತಿ ಇದೆ ನೋಡಿ. ಆಲ್ಮೋಸ್ಟ್ ಎಲ್ಲ ವೇರ್ ಮಾಡ್ತಾ ಇದ್ದಾರೆ, ಅವರನ್ನ ನೋಡಿ ಇರ್ತೀರಿ. ಸಾರಿ ಮಾತ್ರ ಇಲ್ಲಿ ನೋಡ್ಕೊಂಬಿಡಿ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಡೈಲಿ ವೇರು ಫ್ಯಾನ್ಸಿ ಐಟಮ್ ಅಲ್ಲಿ ಬಂದ್ಬಿಟ್ಟು ಈ ರೀತಿ ಇದಾವೆ ನೋಡಿ. 3D pattern saris ತೋರ್ಸಮ್ಮ. 3D pattern ಸೀರೆ ಯಾರಿಗೆ ಬೇಕು ನೋಡಿ ಅಂತ ಹೇಳಿ.
ಯಾರಿಗೆ ಬೇಕು ನೋಡಿ.
3D pattern ಸೀರೆ.
3D pattern ಸೀರೆ.
ನೋಡಿ, ಈ ರೀತಿ ಇದೆ. ಬಾರ್ಡರ್ ಅಲ್ಲಿ ಪಿಂಕ್ ಮತ್ತೆ ಗ್ರೀನು ಜೊತೆಗೆ ಯೆಲ್ಲೋ ಕಾಂಬಿನೇಷನ್ ಬಂದಿರುವಂಥದ್ದು. ಸೊ ನಾನು ಇಲ್ಲಿ ಥ್ರೆಡ್ನ ಓಪನ್ ಮಾಡಿ ತೋರಿಸ್ತಾ ಇಲ್ಲ ನಿಮಗೆ. ಆಲ್ ಓವರ್ ಸೀರೆ ತುಂಬ ಇದೇ ರೀತಿಯಾಗಿ ಜರಿ ವರ್ಕ್ ಬಂದಿದೆ ನೋಡಿ. ಜರಿ ಜರಿ ಇದೆ, ಲೈನ್ ಲೈನ್ ಇದೆ. ಸೊ ಡೈಲಿ ವೇರ್ಗೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಇದು ನಿಮಗೆ ತುಂಬ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ₹600, ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಯಾರಿಗಾದ್ರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಗಿಫ್ಟ್ ಪರ್ಪಸ್ ಕೂಡ ಯೂಸ್ ಆಗುತ್ತೆ, ಹಾಗೆ ಡೈಲಿ ವೇರ್ ಮಾಡಲಿಕ್ಕೂ ಕೂಡ ಯೂಸ್ ಆಗುತ್ತೆ. ಯಾವಾಗಾದರೂ ಜಸ್ಟ್ ಒಂದು ಸಿಂಪಲ್ ಆಗಿ ಯೂನಿಕ್ ಆಗಿ ಇರುವಂಥ ಡಿಸೈನ್ಸು. ಅದರಲ್ಲಿ ಕಲರ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಕಲರ್ಸ್ ತೋರ್ಸಮ್ಮ, ಹಿಡ್ಕೊ. ಸೊ ನೋಡಿ, ಪಿಂಕ್ ಕಲರ್ ತುಂಬಾ ಚೆನ್ನಾಗಿದೆ. ಹೇಳಮ್ಮ, ಪಿಂಕ್ ಕಲರು.
ಪಿಂಕ್ ಕಲರ್ ಚೆನ್ನಾಗಿದೆ.
ಪಿಂಕಿಗೆ ಬ್ಲೂ ಬಾರ್ಡರ್.
ಬ್ಲೂ ಬಾರ್ಡರ್ ಚೆನ್ನಾಗಿದೆ.
ಮೆಹಂದಿ ವಿತ್ ಬ್ಲೂ. ಅದು ಬಿಡು.
ಇದನ್ನು
ಮೆಹಂದಿ blue.
Mehndi colour.
Mehndi colour.
Blue combination.
Blue combination.
ಅದನ್ನ ಕೆಳಗಿಡು, ಅದನ್ನ ಕೆಳಗಿಡು ಚಿನ್ನಿ. ಬ್ಲೂ ವಿತ್ ಪಿಂಕ್ ಅಂತೇಳು.
Blue and Green and
pink. pink.
Pink.
Pink.
ಒಂದಕ್ಕಿಂತ ಒಂದು ಕಲರ್ ತುಂಬಾನೇ ಯೂನಿಕ್ ಆಗಿರೋ ಕಲರ್ಸ್ ಇದೆ, ಟ್ರೆಂಡಿಂಗ್ ಕಲರ್ಸ್ ಇದೆ. ತುಂಬಾ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ತುಂಬಾ ಜನ ಇಷ್ಟಪಟ್ಕೊಂಡು ವೇರ್ ಮಾಡ್ತಾ ಇದ್ದಾರೆ ಈ ಕಲರ್ಸ್ ಗಳನ್ನೆಲ್ಲ. ಸೊ ಇದೇ ತರ ಸ್ಯಾರಿ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇರುವಂತದ್ದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸೊ ವಾಶ್ ಮಾಡಿದ್ರು ಕೂಡ ನಿಮ್ಗೆ ಕಲರ್ ಕೂಡ ಏನು ಆಗೋದಿಲ್ಲ. ನಿಮ್ಗೆ ಮೈಸೂರು ಸಿಲ್ಕ್ ತರಾನೇ ಲುಕ್ ಕೊಡುತ್ತೆ ವೇರ್ ಮಾಡಿದ್ರೆ, ಬಟ್ ವಾಷೇಬಲ್ ಕೂಡ ಇರುತ್ತೆ. ಜಾರ್ಜೆಟ್ ಅಲ್ಲಿ ಬರುವಂತದ್ದು. ಕಲರ್ಸ್ ಆಲ್ಮೋಸ್ಟ್ ಏನೇನಿದೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಯಮ್ಮ ಇದೊಂದು, ಅದನ್ನ ಬಿಟ್ಬಿಡು.
Orange with pink and green ಅಂತೇಳು.
Pink and green and pink.
ಹಾ, orange colour sari.
Orange colour sari.
ಹಾ, ಇದು purple colour.
Purple colour.
Mehndi colour.
Mehndi colour.
Blue border.
Blue border.
Blue border.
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 ಈ ತರ ಸಾರಿ ಕಲೆಕ್ಷನ್ಸ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ. ಹೇಳ.
ಬೇಗ ಬೇಗ ಬುಕ್ ಮಾಡ್ಕೊಂಬಿಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ಕಲೆಕ್ಷನ್ಸ್ ಅಂತ. ಇದು ಹೊಸದಾಗಿ ಬಂದಿರುವಂಥದ್ದು. ಯಾರಿಗೆ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಯಾರು ಕೂಡ ಸಿಕ್ಕಿಲ್ಲ ಅಂತ ಬೇಜಾರಾಗಬೇಡಿ. ಬೇಗ ಬೇಗ ಸ್ಯಾರಿಗಳನ್ನು ಕಲರ್ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತಕ್ಕೊಂಡು ವಾಟ್ಸಪ್ ಮಾಡಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 600 ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾ ಇರುವಂಥದ್ದು. ಡೈಲಿ ವೇರ್ಗೆ ಆಗಿರ್ಬೋದು, ಸುಮ್ಮನೆ ನಿಮಗೆ ಆಫಿಷಿಯಲ್ ವೇರ್ಗೂ ಕೂಡ ತುಂಬ ಚೆನ್ನಾಗಿರುವಂಥ ಸ್ಯಾರೀಸ್ ಇದೆಲ್ಲ ಕೂಡ. ನೋಡಿ, ಇದು ವೀಕ್ಲಿ ಒನ್ಸ್ ಮಕ್ಕಳಿಗೆ ಎಂಟರ್ಟೈನ್ ಡೇ ಅಂತ ಹೇಳ್ಬಿಟ್ಟು ಏನಾದರೂ ಈ ರೀತಿ ಆಟ ಆಡಿಸ್ತಾ ಇರುತ್ತೆ. ಸೊ ಆ ಆಟದಲ್ಲಿ ತುಂಬಾ ಎಂಜಾಯ್ ಮಾಡ್ತಾರೆ ಮಕ್ಕಳು. ಸೊ ತುಂಬ ಖುಷಿ ಖುಷಿಯಿಂದ ತಮ್ಮ ದಿನವನ್ನು ಕಳೀತಾರೆ. ಅವತ್ತಿನ ದಿನ ಮಾತ್ರ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ ಎಲ್ಲರೂ ಕೂಡ. ಅದೇ ಸ್ವಲ್ಪ ಓದೋದೇ ಇದ್ದೆ ಅಂದಾಗ ಸ್ವಲ್ಪ ಬೇಜಾರಾಗಿರ್ತಾರೆ. ಬೇಜಾರಂತಲ್ಲ, ಕೆಲವೊಂದು ಮಕ್ಕಳು ಇಂಟ್ರೆಸ್ಟಿಂದ ವರ್ಕ್ ಬೇಗ ಬೇಗ ಮಾಡ್ಕೊಂಡ್ಬಿಡ್ತಾರೆ, ಕೆಲವೊಂದಿಷ್ಟು ಮೂಡಿಯಾಗಿರ್ತಾರೆ, ಕೆಲವೊಂದಿಷ್ಟು ಏನೋ ಅವ್ರವ್ರ ಒಂದು ಪರ್ಸ್ನಲ್ ಇದರಲ್ಲಿ ಇರ್ತಾರಲ್ಲ, ಹಾಗಾಗಿ ಆ ಥರ ಇರ್ತಾರೆ. ಆದರೂ ಮಾಡಲೇಬೇಕಲ್ಲಪ್ಪ ಅನ್ನೋ ಒಂದು ಬೇಜಾರಲ್ಲಿರ್ತಾರೆ. ಆವಾಗವಾಗ ಈ ರೀತಿ ಎಂಟರ್ಟೈನ್ ಕೊಟ್ಟಾಗ ಫುಲ್ಲು ಆ್ಯಕ್ಟಿವ್ ಆಗಿ ಎಂಜಾಯ್ ಮಾಡ್ತಾರೆ. ಎಲ್ಲರೂ ಕೂಡ ಈವನ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ರ್ಯಾಂಡಮ್ ಆಗಿ ಎಲ್ಲ ಮಕ್ಕಳು ಕೂಡ ಜಾಯ್ನ್ ಆಗೋದ್ರಿಂದ ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು ಮಾತ್ರ. ಸೊ ಅದಕ್ಕೋಸ್ಕರ ಎಲ್ಲದ್ರ ಜೊತೆ ಇದು ಕೂಡ ಇರಬೇಕು ಅಲ್ವಾ ಮಕ್ಕಳಿಗೆ, ಬರೀ ಓದೋದೊಂದೇ ಅಲ್ಲ ಅಂತೇಳಿ ಆವಾಗವಾಗ ಈ ರೀತಿ ಆ್ಯಕ್ಟಿವಿಟೀಸ್ನ ಮಾಡಿಸ್ತಾ ಇರ್ತೀನಿ. ಸೊ ಕೆಲವೊಂದು ಜನ ಏನಪ್ಪ ಇವರು ಈ ಥರ ಬರೀ ಆಟನೇ ಆಡಿಸ್ತಾರೆ, ಏನು ಓದಿಸ್ತಾರೋ ಏನು ಬಿಡ್ತಾರೋ ಅಂತ ಇದಕ್ಕೂ ಕೂಡ ನೆಗೆಟಿವ್ ಆಗಿ ಮಾತಾಡಿರ್ತಾರೆ. ಸೊ ಅದರಿಂದ ನಾನು ಏನೂ ತಲೆ ಕೆಡಿಸ್ಕೊಳ್ಳಲ್ಲ. ಮಕ್ಕಳು ಬೆಳವಣಿಗೆ ಹೇಗಿರುತ್ತೆ ಅದ್ರ ಮೇಲೆ ಇದು ಕೂಡ ಒಂದು ಪ್ರಭಾವ ಬೀರುವಂಥದ್ದು. ಅದಕ್ಕೋಸ್ಕರ ನಾವು ಮಾಡಿಸುವಂಥದ್ದು. ಮಕ್ಕಳಿಗೆ ಬರೀ ಓದು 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 ಅಂದರೆ ಅಲ್ಲ, ಅದ್ರ ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಇರಬೇಕು. ಅಂದಾಗ ಮಾತ್ರ ಮಕ್ಕಳು ಪೂರ್ತಿ ನಮ್ಮ ಜೊತೆಗೆ ಅಟ್ಯಾಚ್ಮೆಂಟಲ್ಲಿ ಒಂದು ರೀತಿಯಿಂದ ಕಲಿಕೆಯಲ್ಲಿ ಒಳ್ಳೆಯ ಉತ್ಸಾಹವನ್ನು ತೋರಿಸ್ತಾರೆ. ಸೊ ಈ ರೀತಿ ನೀವು ಕರೆಕ್ಟಾಗಿ ವರ್ಕ್ ಮಾಡಿದರೆ ಈ ಥರ ಎಂಟರ್ಟೈನ್ಮೆಂಟ್ ಕೊಡ್ತೀವಿ, ಇಲ್ಲ ಅಂತಂದರೆ ಎಂಟರ್ಟೈನ್ಮೆಂಟ್ ಇರೋಲ್ಲ, ಬರೀ ಓದೋದೇ ಅಂತ ಆವಾಗವಾಗ ಒಂದು ಸ್ವಲ್ಪ ಅವ್ರಿಗೆ ನಾವು ಹೇಳಿದಾಗ ಆ ಮಾತಿಂದ ಅವರು ಮತ್ತೆ ಚೆನ್ನಾಗಿ ತಮ್ಮ ವರ್ಕಲ್ಲಿ ಕೂಡ ಎಫರ್ಟ್ನ ಹಾಕ್ತಾರೆ. ಬಟ್ ನಾವು ಇಲ್ಲಿ ಟ್ಯೂಷನಲ್ಲಿ ಅಂದರೆ ಅವ್ರಿಗೆ ಜಾಸ್ತಿಯಾಗಿ ಹಾರ್ಡ್ ವರ್ಕ್ ಕೊಡೋದಿಲ್ಲ. ಅವ್ರಿಗೂ ಹಾರ್ಡ್ ವರ್ಕ್ ಇರೋಲ್ಲ, ನಮಗೂ ಹಾರ್ಡ್ ವರ್ಕ್ ಇರೋದಿಲ್ಲ. ಅಷ್ಟು ಸಿಂಪಲಾಗಿ ಮಕ್ಕಳು ಎಂಜಾಯ್ ಮಾಡ್ಕೊಂಡೆ ಓದ್ಕೊಂಡು ಹೋಗ್ತಾರೆ. ಅದರಲ್ಲೂ ಕೂಡ 2 ತಾಸು ಬಿಟ್ಟು ಇನ್ನೂ 1 ತಾಸು ಹೆಚ್ಚಿಗೆ ತೊಗೊಳ್ತೀನಿ ಅಂದರೂ ಕೂಡ ಅಷ್ಟೇ ಎಂಜಾಯ್ ಮಾಡಿಕೊಂಡು ಓದ್ತಾರೆ. ಸೊ ಆ ರೀತಿ ಪ್ರೊಸೀಜರ್ನ ನಾನು ಇಲ್ಲಿ ಟ್ಯೂಷನಲ್ಲಿ ಹಾಕ್ಕೊಂಡಿರೋದು. ಅದಕ್ಕೋಸ್ಕರ ಮಕ್ಕಳು ತುಂಬಾ ಒಳ್ಳೆ ರಿಸಲ್ಟ್ ಕೂಡ ಬರ್ತಾಯಿದೆ ಅಂತೇಳಿ ಒಳ್ಳೆ ರೆಸ್ಪಾನ್ಸ್ ಕೂಡ ಕೊಡ್ತಾರೆ. ಸೊ ಅದರಿಂದ ನಮಗೂ ಕೂಡ ಎಲ್ಲೋ ಒಂದು ಕಡೆ ಖುಷಿ ಇರುತ್ತೆ.
ಸೊ ಈ ರೀತಿ ನಮ್ಮ ಟ್ಯೂಷನ್ ಮಕ್ಕಳು ಜೊತೆಗೆ ನಾವು ಕೂಡ ತುಂಬ ಎಂಜಾಯ್ ಮಾಡ್ತೀವಿ. ಇದಷ್ಟೇ ಅಲ್ಲ, ಎಲ್ಲರ ಜೊತೆಗೆ ಅವರು ಕೂಡ ಎಂಜಾಯ್ ಮಾಡ್ತಾರೆ, ನಾವು ಕೂಡ ಎಂಜಾಯ್ ಮಾಡ್ತೀವಿ. ಈ ಒಂದು ಟ್ಯೂಷನ್ ಮಾಡೋದು ಕೇವಲ ಅವರ ಒಂದು ಬೆಳವಣಿಗೆಗೆ ಅಷ್ಟೇ ಅಲ್ಲದೆ ನಾವು ಕೂಡ ಎಲ್ಲ ಒಂದು ಕಡೆ ನಾಲೆಜ್ ವೈಸ್ ಆಗಿರ್ಬೋದು, ಅಥವಾ ನಾವು ನಮ್ಮ ಲೈಫ್ ಸ್ಟೈಲ್ನ ಬಿಟ್ಟು ಹೊರತಾಗಿ ಇದನ್ನು ಕೂಡ ನಮಗೆ ಒಂಥರ ಎಂಟರ್ಟೈನಿಂಗ್ ಆಗಿರುತ್ತೆ ಒಂದೊಂದು ದಿನ. ಅದಕ್ಕೋಸ್ಕರ. ಸೊ ನಮ್ಮ ಧೃತಿ ಸಮ ನೋಡಿ, ಒಳಗಡೆ ಇಬ್ಬರೇ ಹೋಗ್ಬಿಟ್ಟು ಆಟ ಆಡ್ಕೊಳ್ತಿದ್ದಾರೆ, ನಾವು ನೋಡೇ ಇಲ್ಲ. ಸಡನ್ನಾಗಿ ನೋಡಿದಾಗೆ ಇಣ್ಕಾಗ್ತಿದ್ದಾರೆ. ತಂಪಾಡಿಗೆ ತಾವು ಮಾತಾಡಿಕೊಂಡು, ಆಟ ಆಡಿಕೊಂಡು, ಏನೇನೋ ರೈಮ್ಸ್ ಹೇಳ್ಕೊಂಡು ತಂಪಾಡಿಗೆ ತಾವು ಆಟ ಆಡ್ತಾನೆ ಇರ್ತಾರೆ. ಮಕ್ಕಳು ಮಕ್ಕಳು ಇದ್ಬಿಟ್ರೆ ಹೀಗೆ ಒಂದಕ್ಕೊಂದು ಆಟ ಆಡ್ಕೊಂಡು ಬಿಡ್ತವೆ. ಸೊ ಜಸ್ಟ್ ಒಂದು ಇದನ್ನು ಮಾಡ್ಕೊಳಕ್ಕೆ ಹೋದಾಗ ಹೊರಗಡೆ ಬಂದುಬಿಟ್ರು ಎಲ್ಲ ಸೈಲೆಂಟಾಗಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. Thanks for.